Hi hello Namaskara, welcome back to my channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು 2 days vlogs, continuous 2 days continuous ಆಗಿ ಇದರಲ್ಲೇ ಇರುತ್ತೆ. ಸೊ ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ತುಂಬ ದಿನ ಆಗಿತ್ತು ಈ ಕಡೆ ಬಾಲ್ಕನಿ ಕಡೆ ಬಂದುಬಿಟ್ಟು ಬಂದು ನೋಡಿದ್ರೆ ಗಿಡದಲ್ಲೆಲ್ಲನೂ ಫುಲ್ ಮೆಣಸಿನ್ಕಾಯಿ ಹೂವು ಎಲ್ಲ ಬಂದುಬಿಟ್ಟಿದೆ. ಮೆಂತ್ಯ ಸೊಪ್ಪು ಅಷ್ಟೇ ಫುಲ್ ದೊಡ್ಡದಾಗಿ ಬಂದುಬಿಟ್ಟಿದೆ. ಆ್ಯಕ್ಚುಲಿ ಪಾಪು ಎಲ್ಲ ಕೀಳ್ಬಿಡ್ತಾಯಿದ್ಲು. ಅದು ಅಲ್ಲದೆ ನಾನು ಸ್ವಲ್ಪ ಗಿಡ ಎಲ್ಲ ತುಂಬ ಇಡೋಣ ಅಂತ ತುಂಬ ಆಸೆ ಇತ್ತು. ಬಟ್ ಏನು ಮಾಡೋದು, ನಮಗೆ ಇಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಕೆಳಗಡೆ ಮನೆಯವ್ರ ಕಂಪ್ಲೇಂಟ್ ಬಂತು. ಸೊ ನೀರೆಲ್ಲ ಕೆಳಗಡೆ ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಅದಕ್ಕೆ ಇನ್ನು ಪಾಪು ಈ ಕಡೆ ಬಂದರೆ ನೀರೆಲ್ಲ ಚೆಲ್ಲುತ್ತೆ, ಗಿಡಕ್ಕೆ ನಾನೇ ಆಗಬೇಕು ಅಂತೇಳಿ, ಇಲ್ಲ ಅಂದರೆ ಆ ಗಿಡ ಎಲ್ಲ ಕಿತ್ತು ಬಿಸಾಕ್ತಾ ಇರ್ತಾಳೆ. ಅದಕ್ಕೆ ನಾವು ಇನ್ನೇನು ಗಿಡ ಇಡೋಕ್ಕೆ ಆಸೆ ಇದ್ದರೂ ಇಡೋಕ್ಕಾಗ್ತಾಯಿಲ್ಲ, ಆ ರೀತಿಯಾಗಿದೆ. ಅದಕ್ಕೆ ನೆಕ್ಸ್ಟ್ ಇಯರ್ ಸ್ವಲ್ಪ ಬೇರೆ ಪ್ಲ್ಯಾನ್ ಎಲ್ಲ ಮಾಡೋಣ ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಯರ್ ಸ್ವಲ್ಪ ಜಾಸ್ತಿನೇ ಇಡಬೇಕು, ಬಟ್ ಇಲ್ಲಿ ಮನೆ ಹತ್ರ ಇಡಲ್ಲ, ಬೇರೆ ಎಲ್ಲಾದರೂ ಔಟ್ಸೈಡ್ ಇಡೋಣ ಅನ್ಕೊತಾ ಇದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಪಾಪುಗೆ ಮೆಂತ್ಯ ಸೊಪ್ಪು ಕಿತ್ಕೊಳ್ಳೋಣ ಅಂತ ನೋಡಿದೆ. ಬಟ್ ನೋಡಿದೆ ಎಷ್ಟೊಂದು ದೊಡ್ಡದಾಗಿ ಫುಲ್ ದೊಡ್ಡ ದೊಡ್ಡದಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲು ಒಂದು ಫುಲ್ ಫ್ಯಾಮ್ಲಿಗೆ ಆಗುತ್ತೆ ಅನಿಸುತ್ತೆ ನನಗೆ, ಅಷ್ಟು ಚೆನ್ನಾಗಿ ಬಂದಿದೆ. ಬಟ್ ನಾನು ಅರ್ಧ ಮಾತ್ರ ಕಿತ್ಕೊಂಡೆ, ಪಾಪುಗೆ ಮಾತ್ರ ಕಿತ್ಕೊಂಡೆ, ತುಂಬ ಚೆನ್ನಾಗಿತ್ತು. ಇನ್ನಾಗೆ ಇಲ್ಲಿ ಚೆಂಡು ಹೂವು ಕಾಣಿಸ್ತಾ ಇದ್ದಾವಲ್ಲ, ಅದು ನಾನು ಇಡಲಿಲ್ಲ ಗಿಡ. ಅದು ಲಾಸ್ಟ್ ಇಯರು ಜಿಶುಗೆ ನನಗೆ ಮದರ್ಸ್ ಡೇಗೆ ಗಿಫ್ಟ್ ತಗೊಂಡ್ಬಂದಿದ್ದಲ್ಲ ಸ್ಕೂಲಿಂದ ಒಂದು ಗಿಡ. ಸೊ ಅದರದ್ದು ಹೂವು ಬಿದ್ದಿತ್ತೇನೋ. ಸೊ ಮಣ್ಣಲ್ಲೇ ಆ ಮಣ್ಣು ಸ್ವಲ್ಪ ಯೂಸ್ ಮಾಡಿದೆ ಈ ಇಯರೂ. ಅದು ಮೊಳಕೆ ಬಂದು ಗಿಡ ಬಂದಿದ್ದಾವೆ. ಇನ್ನು ಸರಿ ಗಿಡ ಬಂದಿದ್ದಾವೆಲ್ಲ ಯಾಕೆ ಹೇಳು ಅಂತೇಳಿ ಹಾಗೆ ಬಿಟ್ಬಿಟ್ಟೆ. ಬಟ್ ಇವಾಗ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಹೂವು ಎಷ್ಟೊಂದು ಬರ್ತಾ ಇದ್ದಾವೆ. ದಿನ ಒಂದೊಂದು ಎರಡೆರಡು ಹೂವು ಬರ್ತಾನೆ ಇದ್ದಾವೆ. ಇನ್ನು ಇಲ್ಲಿ ನೋಡಿದ್ರೆ ಮೆಣಸಿನ್ಕಾಯಿ ಅಷ್ಟೇ ತುಂಬ ದೊಡ್ಡ ಚೆನ್ನಾಗಿ ಬಂದಿತ್ತು ಮೆಣಸಿನ್ಕಾಯಿ ಎಲ್ಲನೂ. ಈ ಮೆಣಸಿನ್ಕಾಯಿ ಏನಂದರೆ ಖಾರ ಇರಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು USA ಇದ್ದಾಗ ಒಂದು 2-3 ಟೈಮ್ಸ್ ಇದರಲ್ಲಿ ಬಜ್ಜಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್. ಬಟ್ ಖಾರ ಇರಲ್ಲ, ಮಕ್ಕಳು ಆರಾಮಾಗಿ ತಿನ್ಬೋದು. ಅದಕ್ಕೆ ನಾನು ಒಂದು ಗಿಡ ತಗೊಂಡು ಬಂದು ಇಟ್ಟೆ ಇಲ್ಲಿ, ಯಾವ ರೀತಿ ಬರುತ್ತೋ ನೋಡೋಣ ಅಂತ ಹೇಳಿ. ಬಟ್ ಚೆನ್ನಾಗಿ ಬರ್ತಾಯಿದೆ ಮೆಣಸಿನ್ಕಾಯಿ ಎಲ್ಲನೂ. ಅದಕ್ಕೆ ಸ್ವಲ್ಪ ದೊಡ್ಡದಾಗಿದ್ದರೆ ಒಂದು 5-6 ಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡದಾಗಿದ್ದಾವೆ, ಅದಕ್ಕೆ ಕೀಳೋಣ ಅಂತ ಹೇಳಿಬಿಟ್ಟು ಇವೆಲ್ಲ ಕಿತ್ಕೊತಾ ಇದ್ದೀನಿ. ಹಾಗೆ ನಾನು ಲಾಸ್ಟ್ ಟೈಮು ಚಾಮಂತಿ ಹೂವು ಗಿಡ ತೋರಿಸಿದ್ದೆ ಅಲ್ವಾ, ಸೊ ಅದು ಹೂವು ಬರಲ್ವೇನೋ ಏನೋ ಅಂದ್ಕೊಂಡ್ಬಿಟ್ಟು, ಬಟ್ ಅದು ಫುಲ್ ಎಲ್ಲ ಕಟ್ ಮಾಡಿಬಿಟ್ಟೆ. ಕಟ್ ಆದಮೇಲೆ ಇವಾಗ ಹೊಸ ಚಿಗುರು ಬಂದು ಮೊಗ್ಗು ಬರ್ತಾ ಇದ್ದಾವೆ. ಫುಲ್ ಖುಷಿ ಆಯಿತು ನನಗೆ ನೋಡಿಬಿಟ್ಟು. ನಾನು 1 ವೀಕ್ ಆಗಿತ್ತು ಅವ್ನ ಗಿಡ ಎಲ್ಲ ನೋಡಿ. ಇವಾಗ 1 ವೀಕ್ ಆದಮೇಲೆ ನೋಡಿದೆ, ನನಗೆ ಶಾಕ್ ಆಗೋಯಿತು. ಮತ್ತು ಬೆಳಿಗ್ಗೆ ಟಿಫನ್ ಬಂದು ನಾನು ಜಿಶು ಓಟ್ಸ್ ಬೇಕು ಅಂತ ಹೇಳಿದೆ. ಅದಕ್ಕೆ ಅವನಿಗೆ ಅಂತೇಳಿ ಇಲ್ಲಿ ಓಟ್ಸ್ ಮಾಡಿಕೊಟ್ಟೆ. ನನಗೂ ಓಟ್ಸೇ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ಓಟ್ಸ್ ತಿನ್ನಲ್ಲ ಅವರು.
ಯಾವಾಗಾದರೂ ತಿಂತಾರೆ ಅಷ್ಟೇ ಆಗಲಿ. ಈ ಥರ ಹಾಲು ಹಾಕಿ ಮಾಡಿಕೊಟ್ರೆ ಏನು ತಿನ್ನಲ್ಲ ಅವರು. ಅದಕ್ಕೆ ಅವ್ರಿಗೆ ಸ್ವಲ್ಪ ಕಾಳಿತ್ತು ಮನೆಯಲ್ಲಿ, ಕಾಲು ಹಾಕ್ಬಿಟ್ಟು ಈ ಥರ ಸಲಾಡ್ ಮಾಡಿಕೊಟ್ಬಿಟ್ಟೆ ಅವ್ರಿಗೆ. ಇನ್ನು ನಾನು ಓಟ್ಸೆ ತಿಂದೆ. ಆ ಓಟ್ಸಲ್ಲಿ ಜಿಶಿಗೆ ಸ್ವಲ್ಪ ಬೆಲ್ಲ ಹಾಕಿ ಹಾಲು ಹಾಕಿ ಕೊಟ್ಟರೆ, ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ ಅಲ್ವ, ಅದಕ್ಕೆ ಫುಲ್ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಕೊಟ್ಬಿಟ್ರೆ ಆರಾಮಾಗಿ ಫುಲ್ ಬೌಲ್ ತಿಂದುಬಿಡ್ತಾನೆ. ಅವ್ನಿಗೆ ಓಟ್ಸ್ ಅಂದರೆ ತುಂಬ ಇಷ್ಟ, ಆರಾಮಾಗಿ ತಿಂತಾನೆ. ಇನ್ನು ಪಾಪುಗೆ ಬಂದು ನಾನಿಲ್ಲಿ ಸ್ವಲ್ಪ ಹಾಪಲ್ಲಿ ಹಾಕಿ ರವೆ ಹಾಕಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ ಆದಷ್ಟು ಸಿಂಪಲ್ಲಾಗೆ ಮಾಡ್ಕೊತೀವಿ ನಾವು, ಹೆವಿಯಾಗಿ ತಿನ್ನೋಕ್ಕೋಗಲ್ಲ. ಯಾಕಂದರೆ ಆಫ್ಟರ್ನೂನ್ ಲಂಚ್ ಸ್ವಲ್ಪ ಹೆವಿಯಾಗಿ ತಿಂತೀವಿ, ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಸಿಂಪಲ್ಲಾಗಿ ತಿಂತೀವಿ. ಇನ್ನು ನಮ್ಮದೆಲ್ಲ ಬ್ರೇಕ್ಫಾಸ್ಟ್ ಆದಮೇಲೆ ಜಿಶು ಫ್ರೆಂಡ್ ಬಂದಿದ್ದ, ಒಂದು ಸ್ಕೂಲ್ ಫ್ರೆಂಡು ಮನೆ ಹತ್ರ. ಇನ್ನು ಮನೆಯಲ್ಲಿ ಆಟ ಆಡೋಕ್ಕೆ ಆಗಲ್ಲ ಅಂತೇಳ್ಬಿಟ್ಟು ಇಬ್ಬರು ಪಾರ್ಕ್ ಹೋಗೋಣ ಅಂತೇಳಿ ಇಲ್ಲಿ ಪಾರ್ಕ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲರಿಗೂ ಮಕ್ಕಳಿಗೆ. ಇನ್ನು ಪಾಪುನಿಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತಲ್ವ ಅಂತೇಳ್ಬಿಟ್ಟು ಪಾರ್ಕಿಗೆ ಬಂದ್ವಿ. ಇನ್ನು ಇಲ್ಲಿ ಪಾರ್ಕಿಗೆ ಬಂದರೆ ಅವರಿಬ್ಬರು ಆಟ ಆಡಿದ್ದೇ ಇಲ್ಲ, ಬರೀ ಕುತ್ಕೊಂಡು ಮಾತಾಡ್ತಾನೆ ಇದ್ದಾರೆ. ಅದೇನು ಮಾತಾಡ್ತಾರೋ ಏನೋ, ಇಬ್ಬರು ಫ್ರೆಂಡ್ಸ್ ಒಂದತ್ರ ಸೇರಿದ್ರೆ ಅದೆಷ್ಟು ಮಾತಾಡ್ತಾ ಇರ್ತಾರೋ. ನಾವು ದೊಡ್ಡವರಾದರೂ ಅದು ಇದು ಒಂದು ಮಾತಾಡ್ತೀವಿ, ಮಕ್ಳು ಅದೇನು ಮಾತಾಡ್ತಾರೋ ಏನೋ, ಎಷ್ಟೊತ್ತಾದರೂ ಮಾತಾಡ್ತಾನೆ ಇರ್ತಾರೆ. ನಾವು ಪಾರ್ಕಲ್ಲಿರೋವರೆಗೂ ಅವ್ರು ಆಟ ಆಡಿದ್ದೇ ಇಲ್ಲ. ಒಂದು 5 ಮಿನಿಟ್ಸ್ ಏನೋ ಆಗಿ ಹೋಗಿ ಬಂದು ಕುತ್ಕೊಬಿಟ್ರು. ಮತ್ತೆ ಬೆಂಚ್ ಮೇಲೆ ಕುತ್ಕೊಂಡು ಮತ್ತೆ ವಾಪಸ್ ಮನೆಗೆ ಬರೋವರೆಗೂ ಮಾತಾಡ್ತಾನೆ ಇದ್ದಾರೆ. ಬಟ್ ನಮ್ಮ ಪಾಪು ಅಂತೂ ಚೆನ್ನಾಗಿ ಆಟ ಆಡ್ತಾಳೆ, ಪಾರ್ಕಿಗೆ ಬಂದಿದ ತಕ್ಷಣ ಚೆನ್ನಾಗಿ ಆಟ ಆಡ್ತಾಳೆ ಅವಳು. ಇನ್ನು ಮನೆಗೆ ಬಂದಿದ ತಕ್ಷಣ ಅವಳು ಫುಲ್ ನೀರು ಚೆಲ್ಬಿಟ್ಲು ಮನೆಯಲ್ಲಿ. ಅದಕ್ಕೆ ನಾನು ಮಾಫ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀರೆಲ್ಲ ಮಾಫ್ ಮಾಡೋಣ ಅಂತ ಮಾಪ್ ತೊಗೊಂಡ್ರೆ ನೋಡಿ ಇಲ್ಲ ಅವಳೇ ಮಾಡಬೇಕಂತ. ಇವಾಗ ಈ ನಡುವೆ ಇದೊಂದು ಸ್ಟಾರ್ಟ್ ಮಾಡಿದ್ದಾಳೆ. ನಾನು ಮಾಪ್ ಮಾಡಿದ್ರೆ ನಾನೇ ಮಾಪ್ ಮಾಡಬೇಕು ಅಂತ ಬರ್ತಾಳೆ, ಇಲ್ಲ ನಾನು ಪರ್ಕೆ ತಗೊಂಡ್ರೆ ಕಸ ಗುಡ್ಸೋಕ್ಕೆ ಅವಳೇ ಬರ್ತಾಳೆ, ನಾನೇ ಗುಡಿಸ್ಬೇಕು ಅಂತೇಳಿ ಏನು ಕೆಲಸ ಮಾಡೋಕ್ಕೂ ಬಿಡ್ತಾಯಿಲ್ಲ. ಅಡುಗೆ ಮಾಡೋಕ್ಕೋದ್ರೆ ಅವಳೇ ಮಾಡಬೇಕು ಅಂತ ಅಲ್ಲಿ ಬಂದು ಅಮ್ಮ ಎತ್ಕೋ ಎತ್ಕೋ ಅಂತಾನೆ ಇರ್ತಾಳೆ. ಸೊ ನಾನು ಏನು ಕೆಲಸ ಮಾಡಿದ್ರು ಅವಳು ಮಾಡಬೇಕು. ಇವಾಗ ನೋಡಿ ನನ್ನ ಹತ್ರ ಮಾಪ್ ಎಷ್ಟು ಕೀಳ್ಕೊಂಡು ಹೋಗ್ತಾ ಇದ್ದಾಳೆ ಅವಳು. ಇನ್ನು ನಾನು ಆಫ್ಟರ್ನೂನು ಕಂಟಿನ್ಯೂ ಮಾಡಿಲ್ಲ ವಿಡಿಯೋ. ಸೊ ಮಕ್ಕಳಿದ್ರಲ್ಲ ಇಬ್ಬರು ಆಟ ಆಡಿಕೊಂಡು ಇದ್ದರು ಮೂವರು ಜನನು. ಅದು ಮನೆ ಮೇಲೆ ಮಕ್ಕಳಿದಾರಲ್ವ ನಮ್ಮ ಮನೆ ಮೇಲೆ, ಆ ಮಕ್ಕಳು ಬಂದಿದ್ದರು. ಫುಲ್ ಗಲಾಟೆ ಗಲಾಟೆ ಇತ್ತು, ಅದಕ್ಕೆ ನಾನೇನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಇದು ಬಂದು ಈವ್ನಿಂಗು. ಸೊ ಹಸ್ಬೆಂಡ್ ಮ್ಯಾಂಗೋ ತಂದಿದ್ದರು. ಇದೇ ಲಾಸ್ಟ್ ಮ್ಯಾಂಗೋ ಅನಿಸುತ್ತೆ ಈ ಸೀಸನ್ಗೆ. ಬಟ್ ಈ ಇಯರ್ ತುಂಬ ಚೆನ್ನಾಗಿ ತಿಂದಿದ್ವಿ. ಆಲ್ಮೋಸ್ಟ್ 6-7 ಇಯರ್ಸ್ ಆಗೋಯ್ತು ನಾವು ಮ್ಯಾಂಗೋಸ್ ತಿಂದು. US ಅಲ್ಲಿದ್ದಾಗ ನಮ್ಗೆ ಈ ಥರ ಮ್ಯಾಂಗೋ ಸಿಗ್ತಾ ಇರಲಿಲ್ಲ, ಅಲ್ಲಿ ಬೇರೆ ಥರ ಮ್ಯಾಂಗೋ ಸಿಗ್ತಾಯಿತ್ತು, ಅವೇನು ಅಷ್ಟು ಚೆನ್ನಾಗಿರ್ತಾ ಇರಲಿಲ್ಲ. ಈ ಒಂದು ಸೀಸನ್ಗೆ ಒಂದು ಕಾಯಿ ತಿಂದರೆ ಜಾಸ್ತಿ ಅನಿಸ್ಬಿಡ್ತಾಯಿತ್ತು. ಬಟ್ ಇಲ್ಲಿ ಕೆನಡಾಗೆ ಬಂದಮೇಲೆ ಅದು ಈ ಸಮ್ಮರಲ್ಲಿ ಚೆನ್ನಾಗಿ ತಿಂದಿದ್ದೀವಿ ಮ್ಯಾಂಗೋಸ್ ಅಂತ. ನಾವು ತಿಂತಾನೇ ಇದ್ದೀವಿ, ದಿನಾ ಎರಡೆರಡು ತಿಂತಾನೇ ಇದ್ದೀವಿ. ಮನೇಲಿ ಆಗೋಗಿತ್ತು, ಅದಕ್ಕೆ ಮತ್ತೆ ಹೋಗಿ ತಗೊಂಡು ಬಂದರು. ಹಾಗೆ ಮ್ಯಾಂಗೋಸ್ ತರ್ತಾ ಸ್ವಲ್ಪ ಚಾಟು ತಗೊಂಡು ಬಂದರು. ಈ ಮಕ್ಕಳೇನಂದರೆ ತಿನ್ನೋದಕ್ಕಿಂತ ಅದನ್ನು ಎಷ್ಟೋ ತಿಂತೀವಿ ಅಂತ ಅವ್ರ ಎಕ್ಸೈಟ್ಮೆಂಟ್ ಇರುತ್ತೆ ನೋಡಿ, ತಿನ್ನೋದನ್ನೇ ಇರಲ್ಲ ಅವರು. ಅವ್ರು ಎಷ್ಟೋ ತಿನ್ನೋ ಥರ ಆಡ್ತಾರಲ್ವ. ಈ ಮಕ್ಕಳೆಲ್ಲ ನಾನು ತುಂಬ ಜನ ಮಕ್ಕಳು, ಇವಾಗ ನಮ್ಮ ಅಕ್ಕನ ಮಕ್ಕಳೇ ಆಗಲಿ ಎಲ್ಲರಿಗೂ ನೋಡಿದ್ದೀನಿ.
ಎಷ್ಟೋ ತಿಂದ್ಬಿಡ್ತಾರೇನೋ ಇವರು, ಈ ಥರ ಆಡ್ತಾ ಇದ್ದಾರೆ ಅನಿಸುತ್ತೆ. ಬಟ್ ಅವ್ರು ಒಂದು ಸ್ಪೂನ್ ಸಹ ಇಟ್ಕೊಳಲ್ಲ ಬಾಯಲ್ಲಿ. ಒಬ್ಬೊಬ್ಬರು ಸೈಲೆಂಟಾಗಿರ್ತಾರೆ ನೋಡು, ಅವರಾದರೆ ಫುಲ್ ಎಲ್ಲ ಖಾಲಿ ಮಾಡಿಬಿಡ್ತಾರೆ. ಬಟ್ ಈ ನಮ್ಮಿಬ್ಬರು ಮಕ್ಕಳು ಅಷ್ಟೇ, ಎಷ್ಟೋ ತಿಂತಾರೇನೋ ಅನ್ನೋ ಥರ ಆಡ್ತಾ ಇರ್ತಾರೆ ಏನಾದರೂ ನೋಡಿದ್ರೆ. ಬಟ್ ನೋಡಿದ್ರೆ ಏನೂ ತಿನ್ನಲ್ಲ, ಸ್ವಲ್ಪ ಹೊತ್ತಾದ್ರೂ ಮುಂದೆ ಕುತ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಇವಾಗ ಇಲ್ಲಾಗಿದ್ದು ಅಷ್ಟೇ. ಹಾಗೆ ಹಸ್ಬೆಂಡು ಸ್ವಲ್ಪ ಜಿಲೇಬಿ ತೊಗೊಂಡು ಬಂದರು. ನಾಳೆ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ನಮ್ಮ ಮನೆಗೊಂದು ಅವ್ರ ಮನೆಗೊಂದು ಅಂತ ಹೇಳ್ಬಿಟ್ಟು 2 ಪ್ಯಾಕ್ ಜಿಲೇಬಿ ತೊಗೊಂಡು ಬಂದರು. ನನಗೆ ಜಿಲೇಬಿ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ನಾನು ಹೇಳಿದೆ ಸ್ವಲ್ಪ ಜಿಲೇಬಿ ತೊಗೊಂಡು ಬಾ ಅಂತ ಹೇಳಿದ್ದಕ್ಕೆ 2 ಪ್ಯಾಕ್ ತೊಗೊಂಡು ಬಂದರು. ಇನ್ನು ಬರೀ ಜಿಲೇಬಿನೇ ಹೇಗೆ ತಗೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಚಕ್ಲಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಟ್ಟಿತ್ತು, ಇದೆ ಲಾಸ್ಟು ಅನಿಸುತ್ತೆ, ಆಗೋಯ್ತು ಹಿಟ್ಟು. ಅದಕ್ಕೆ ಸ್ವಲ್ಪ ಚಕ್ಲಿ ಮಾಡ್ಕೊಂಡು ತಗೊಂಡೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಚಕ್ಲಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅವ್ರ ಮನೇಲಿ ಮಕ್ಕಳಿದ್ರೆ ಏನಾದರೂ ಮಕ್ಳಿಗೆ ಬೇಕು ಏನು ಬೇಕು ಅಂತ ಗೊತ್ತಾಗುತ್ತೆ ಅಲ್ವ, ತಗೊಂಡು ಹೋಗ್ಬೋದು. ಬಟ್ ಅವ್ರ ಮನೇಲಿ ಮಕ್ಕಳಿಲ್ಲ, ಅದಕ್ಕೆ ದೊಡ್ಡವ್ರಿಗೆ ಏನು ತಗೊಂಡು ಹೋಗ್ಬೇಕು ಗೊತ್ತಿಲ್ಲ. ಸ್ವಲ್ಪ ಫ್ರೂಟ್ಸು ಈ ಥರ ಇರ್ತಾರೆ, ಏನಾದರೂ ಸ್ನ್ಯಾಕ್ಸ್ ತಗೊಂಡೋಗೋಣ, ಸ್ವೀಟು ಅದೇ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಚಕ್ಲಿ ಮಾಡ್ಕೊತಾ ಇದ್ದೀನಿ. ಇದು ಜಿಶು ಬೇರೆ ಮನೇಲಿ ಇರ್ತಾನಲ್ವ, ಅವನಿಗೂ ಆಗುತ್ತೆ, ಹಾಲಿಡೇಸ್ ಅಲ್ವ ಇವಾಗ, ಅವನು ತಿಂತಾನೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಚಕ್ಲಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚಕ್ಲಿ ಈ ರೀತಿ ಬಂದಿದೆ. ಬಟ್ ಒಂದು ರೌಂಡ್ ಬರುತ್ತೆ ನೋಡಿ ಅದು ಚಕ್ಲಿದು, ಅದು ನನಗೆ ಸಿಗಲಿಲ್ಲ, ಎಲ್ಲ ಆಗಿಬಿಟ್ಟಿದ್ದೀನೋ ಅದಕ್ಕೆ ಅದು 3 ತೂಟಿರುತ್ತಲ್ವ ಅದರಲ್ಲಿ ಮಾಡಿದೆ. ಬಟ್ ಈ ರೀತಿ ಬಂದಿದ್ದಾವೆ. ಬಟ್ ತಿನ್ನೋದಕ್ಕೆ ಚೆನ್ನಾಗಿತ್ತು. ಇನ್ನು ನಮಗೆ ಅನ್ನೋ ಫ್ರೆಂಡ್ ಮನೆಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಇನ್ನು ಚಕ್ಲಿ ಎಲ್ಲ ಆದಮೇಲೆ ನಾನು ಹಾಗೆ ಚಕ್ಲಿ ಮಾಡ್ತಾ ಮಾಡ್ತಾನೆ ಗ್ರೈಂಡರ್ಗೆ ಹಾಕಿದ್ದೆ. ತುಂಬ ದಿನ ಆಗಿತ್ತು, ಸ್ಕೂಲ್ ಇಲ್ಲ ಅಂದರೆ ನಾನು ದೋಸೆ ಇಡ್ಲಿ ಅಂದ್ಕೊಳೋದೇ ಇಲ್ಲ. ಸ್ಕೂಲ್ ಇದ್ರೇ ಸ್ವಲ್ಪ ದೋಸೆ ಇಡ್ಲಿ ಅಂತ ಮಾಡ್ತಾಯಿರ್ತೀನಿ. ಸ್ಕೂಲ್ ಇಲ್ಲ ಅಲ್ವಾ, ಅದಕ್ಕೆ ನಾನು ಅಷ್ಟು ಅಂದ್ಕೊಳ್ತಾ ಇರಲಿಲ್ಲ. ತುಂಬ ದಿನ ಆಯ್ತು ಹೇಳು ಅಂತ ಹೇಳ್ಬಿಟ್ಟು ಇವತ್ತು ದೋಸೆ ಇಡ್ಲಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರೈಂಡ್ರಿಗೆ ಹಾಕಿದ್ದೀನಿ. ಅದೆಲ್ಲ ಚಕ್ಲಿ ಎಲ್ಲ ಆದಮೇಲೆ ಮತ್ತೆ ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡರಲ್ಲಿ ದೋಸೆಗೆ ಹಾಕಿದ್ದೆ ಅಲ್ವಾ, ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಕು ಸ್ವಲ್ಪ ಅಡುಗೆ ಮಾಡೋದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅನಿಸುತ್ತೆ, ಅದಕ್ಕೋಸ್ಕರ ಇವಾಗ ಈ ಥರ ಹಿಟ್ಟು ಇಟ್ಬಿಟ್ರೆ ಹಸ್ಬೆಂಡ್ ಮಾಡ್ತಾರಲ್ವ ಅಂತ ಹೇಳ್ಬಿಟ್ಟು ಇಡ್ಲಿನೋ ದೋಸೆನೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊತಾ ಇದ್ದೀನಿ ನಾನು. ಇನ್ನು ಇದು ಬಂದು ನಾನು ನೆಕ್ಸ್ಟ್ ಡೇ ವಿಡಿಯೋ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಿದ ತಕ್ಷಣ ನಿನ್ನೆ ಇಡ್ಲಿಗೆ ಇಟ್ಟಿದ್ದೆ ಅಲ್ವ, ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಲ್ವ, ಮಾರ್ನಿಂಗು ಬೇಗ ಎದ್ದೊಳ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಎದ್ದೊಳಿ ರೆಡಿಯಾಗಿ ಮನೆ ಬಿಡೋ ಅಷ್ಟೊತ್ತಿಗೆ 10:30 11 ಆಗೋಯ್ತು. ಆ್ಯಕ್ಚುಲಿ 9ಗೆಲ್ಲ ಮನೆ ಬಿಡೋಣ ಅಂದ್ಕೊಂಡಿದ್ದಿದ್ದು, ಬಟ್ ಈ ಮಕ್ಳ ಹತ್ರ ಆಗೋದೇ ಇಲ್ಲಲ್ವ. ಮಕ್ಳಿಗೆ ತಿನ್ನಿಸ್ಬೇಕು, ಮತ್ತು ಅವ್ರ ಸ್ನಾನ, ಮತ್ತು ಅವ್ರಿಗೆ ಬ್ಯಾಗಲ್ಲಿ ಆಟ ಆಡೋ, ಕಾರಲ್ಲಿ ಆಟ ಆಡೋದಕ್ಕೆ ಏನೇನು ಬೇಕು ಎಲ್ಲ ತಗೋಬೇಕು. ಹಾಗೆ ಅವ್ರ ತಿಂತಾ ಇರ್ತಾರಲ್ಲ ಕಾರಲ್ಲಿ, ಏನಾದರೂ ಒಂದು ಬೇಕೇ ಬೇಕು ಅಂತಾರೆ ಮಕ್ಕಳು, ಅದಕ್ಕೋಸ್ಕರ ಅವ್ರ ಸ್ನ್ಯಾಕ್ಸು ಅದು ಇದು ಅಂದ್ಕೊಂಡು 11 o'clock ಆಗೋಯ್ತು. 9ಕ್ಕೆ ಪ್ಲ್ಯಾನ್ ಮಾಡಿದ್ದು 11 ಹೋಗುತ್ತೆ. ಮಕ್ಕಳಿದ್ರೆ ಹೀಗೆ ಅನಿಸುತ್ತೆ, ನಾವು ಅಂದ್ಕೊಂಡಿದ್ದ ಟೈಮ್ಗೆ ಹೋಗೋಕ್ಕೆ ಆಗಲ್ಲ. ಇನ್ನು ಇವರು ಬಂದು ನಮ್ಮ ಹಸ್ಬೆಂಡ್ ಫ್ರೆಂಡ್ ಅವರು, ಅಂದರೆ ಕೊಲೀಗ್ ಆಫೀಸ್ ಫ್ರೆಂಡ್ ಅವರು. ಅವರು ತುಂಬ ದಿನದಿಂದ ಕರೀತಾಯಿದ್ರು. ಅದಕ್ಕೆ ಬ್ರಾಂಪ್ಟನ್ಗೆ ಹೋಗ್ತಾಯಿದ್ದೀವಿ ನಾವು. ನಮ್ಮ ಮನೆ ಹತ್ರದಿಂದ ಅಲ್ಲಿಗೆ 1.5 ಅವರ್ ಆ ಥರ ಆಗುತ್ತೆ. ಸೊ ಆರಾಮಾಗಿ ಹೋಗಿ ಬರ್ಬೋದು ಹೇಳಿ ಅಂತ ತುಂಬ ದಿನದಿಂದ ಕರೀತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಾವಿಲ್ಲಿ ಹೋಗ್ತಾಯಿದ್ವಿ. ಬಟ್ ನಾನು ಅಲ್ಲಿ ಏನು ವೀಡಿಯೋ ಮಾಡಿಲ್ಲ. ಸೊ ನಾನು ತುಂಬ ಯಾರಿಗೂ ಅಷ್ಟು ತೋರಿಸ್ತಾ ಇಲ್ಲ ನನ್ನ ವೀಡಿಯೋಸಲ್ಲಿ, ಯಾಕಂದರೆ ಅವಳು ತುಂಬ ಸಲ ಹೇಳಿದ್ದೀನಿ ಅವ್ರ ಪ್ರೈವೇಸಿ ಯಾಕೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಯಾರಿಗೂ ಅಷ್ಟು ತೋರಿಸ್ತಾ ಇಲ್ಲ. ಇದೇ ಅವ್ರ ಅಪಾರ್ಟ್ಮೆಂಟು. ಇಲ್ಲಿ ಬ್ರಾಂಪ್ಟನಲ್ಲೆಲ್ಲ ಫುಲ್ ಈ ಥರ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೇ ಇರೋದು. ಬಟ್ ನಯಾಗ್ರದಲ್ಲಿ ಈ ಥರ ಅಪಾರ್ಟ್ಮೆಂಟೇ ನೋಡಿಲ್ಲ ನಾನೆಲ್ಲೂ. ಎಲ್ಲ ಚಿಕ್ಕ ಚಿಕ್ಕ ಅಪಾರ್ಟ್ಮೆಂಟ್, ಅಂದರೆ 4-5 ಬಿಲ್ಡಿಂಗ್ ಇರುತ್ತೆ ಅಷ್ಟೇ, ಜಾಸ್ತಿ ಎತ್ತರ ಇರಲ್ಲ. ಬಟ್ ಇಲ್ಲಿ ಬ್ರಾಂಪ್ಟನ್ ಹಾಗೆ ಮೆಸಸ್ ಆಗೋದಲ್ಲಂತೂ ತುಂಬ ದೊಡ್ಡ ದೊಡ್ಡದಾಗಿದ್ದಾವೆ. ಇನ್ನು ನಾವು ಆ ಕಡೆ ಟೊರೊಂಟೊದಲ್ಲಿ ಇನ್ನೂ ಜಾಸ್ತಿ ಇದ್ದಾವಂತೆ, ಬಟ್ ನಾವು ಆ ಕಡೆ ನೋಡಿಲ್ಲ. ಇನ್ನು ಇಲ್ಲಿ ಮನೆಗೆ ಬಂದಮೇಲೆ ಅವ್ರು ನಾವು ಊಟ ಮಾಡಿಕೊಂಡು ಅವ್ರ ಮನೆ ಪಕ್ಕನೇ ಈ ಥರ ಪಾರ್ಕ್ ಇದೆ. ಸೊ ಮಕ್ಕಳು ಆಟ ಆಡ್ತಾರೆ ಅಂತ ಹೇಳಿದ್ರು ಅವರು. ಚೆನ್ನಾಗಿರುತ್ತೆ ಪಾರ್ಕು ಮಕ್ಕಳು ಆಟ ಆಡೋಕ್ಕೆ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಾವು ಊಟ ಮಾಡಿಕೊಂಡು ಇಲ್ಲಿ ಪಾರ್ಕ್ ಹತ್ರ ಬಂದಿದ್ವಿ. ಬಟ್ ಇಲ್ಲಿ ಪಾರ್ಕ್ ಹತ್ರ ಬಂದಮೇಲೆ ಪಾಪು ಮತ್ತು ತುಂಬ ಚೆನ್ನಾಗಿ ಆಟ ಆಡ್ದು. ಅಲ್ಲಿ ಕುರಿ ಮೇಕೆ ಎಲ್ಲ ಇದ್ದಾವೆ. ಸೊ ಅದನ್ನೆಲ್ಲ ನೋಡಿಬಿಟ್ಟು ಅವಳು ನಾರ್ಮಲಾಗಿ ಯಾವಾಗಾದರೂ ಟಿವಿಯಲ್ಲಿ ನೋಡಿದ್ದೆ, ಈ ಥರ ಡೈರೆಕ್ಟಾಗಿ ನೋಡಿರಲಿಲ್ಲ. ಅದನ್ನೆಲ್ಲ ನೋಡಿ ಅವಳು ಸೌಂಡ್ ಮಾಡ್ತಾಯಿದ್ದಾಳೆ, ಅವೆಲ್ಲ ಸೌಂಡ್ ಮಾಡ್ತಾಯಿದ್ರೆ. ಹಾಗೆ ಅಲ್ಲೇ ರೈಡ್ಸ್ ಇತ್ತು, ಬಟ್ ಅಷ್ಟು ಜಾಸ್ತಿ ಏನು ರೈಡ್ಸ್ ಇಲ್ಲ, ಒಂದು 4-5 ರೈಡ್ಸ್ ಇದ್ದಾವೆ ಅಷ್ಟೇ. ಅದರಲ್ಲಿ ನಾನು ಸ್ವಲ್ಪ ಒಂದು ಟ್ರೈನ್ ರೈಡ್ ಕರ್ಕೊಂಡೋದೆ. ಹೇಗಿರ್ತಾಳೆ ಏನೋ, ಫಸ್ಟ್ ಟೈಮ್ ಇವಳು ಈ ಥರ ರೈಡೆಲ್ಲ ಹೋಗ್ತಾ ಇರೋದು, ಯಾವತ್ತೂ ಕರ್ಕೊಂಡೋಗಿಲ್ಲ ನಾನು. ಅದಕ್ಕೆ ಅವಳಿಗೆ ಅಂತೇಳಿ ಒಂದ್ಸಲಿ ನೋಡೋಣ, ಭಯ ಬೀಳ್ತಾಳೋ ಆರಾಮಾಗಿರ್ತಾಳೋ ಅಂತೇಳ್ಬಿಟ್ಟು ನಾವು ಈ ಥರ ರೈಡ್ ಹೋಗ್ತಾ ಇದ್ದೀವಿ, ಟ್ರೈನ್ ರೈಡು. ಬಟ್ ಅವಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ಲು, ಅವಳಿಗೆ ಇಷ್ಟ ಆಯಿತು ಅನಿಸುತ್ತೆ ಈ ಥರ ಟ್ರೈನ್ ರೈಡು. ಮತ್ತು ಸ್ಟಾಪ್ ಮಾಡಿದ್ಮೇಲೆ ಕೆಳಗಡೆ ಇಳಿತಾನೇ ಇಲ್ಲ, ಅದರಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾಳೆ. ಈ ಥರ ನೋಡ್ಕೊಂಡು ಹೋಗ್ಬೋದಲ್ಲ, ಫುಲ್ ಪಾರ್ಕೆಲ್ಲ ಕಾಣಿಸುತ್ತೆ. ತುಂಬ ಚೆನ್ನಾಗಿತ್ತು ಈ ಥರ ಟ್ರೈನ್ ರೈಡು. ಇಲ್ಲಿ ಒಂದು 4 ರೈಡ್ ಮಾತ್ರ ಟಿಕೆಟ್ ತಗೋಬೋದು. ಇನ್ನು ಈ ಥರ ಈ ಪ್ಲೇ ಏರಿಯಾ ಇರುತ್ತೆ, ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಇದ್ದಾವೆ, ಚೆನ್ನಾಗಿದ್ದಾವೆ. ಅದೆಲ್ಲ ಫ್ರೀ. ಈ ಥರ ವಾಟ್ರಲ್ಲಿ ಆಟ ಆಡೋದು ಅದೆಲ್ಲ ಟಿಕೆಟ್ ಏನು ಬೇಕಿರಲ್ಲ, ಫ್ರೀ ಆರಾಮಾಗಿ ಆಟ ಆಡ್ಬೋದು. ಅದು ಮಕ್ಕಳು ತುಂಬ ಜನ ಬಂದಿದ್ದಾರೆ ಇಲ್ಲಿ. ನಮ್ಮ ನಯಾಗ್ರ ಹತ್ರ ಈ ರೀತಿ ಆದ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ಯಾಕಂದರೆ ಇಲ್ಲಿ ಮಕ್ಳಿಗೆ ಟೈಮ್ ಪಾಸ್ ಚೆನ್ನಾಗಾಗುತ್ತೆ ಅನಿಸ್ತು. ಇಲ್ಲಿ ಇದೇ ಪಾರ್ಕಲ್ಲೇ ತುಂಬ ಜನ ಬರ್ತ್ಡೇ ಪಾರ್ಟೀಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ತುಂಬ ಮಕ್ಳಿಗೆ ತುಂಬ ಗೇಮ್ಸ್ ಇದ್ದಾವಲ್ಲ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ತುಂಬ ಜನ ಇಲ್ಲಿ ಬರ್ತ್ಡೇ ಪಾರ್ಟಿ ಎಲ್ಲ ಮಾಡ್ತಾಯಿದ್ರು. ಇನ್ನು ಇದು ಬಂದು dinosaur mini club, gold cup club ಥರ, ಬಟ್ ಅಲ್ಲಿ ಡೈನೋಸರ್ಸ್ ಎಲ್ಲ ಮೂವ್ ಆಗ್ತಾ ಇದ್ದಾವೆಲ್ಲ ಇದ್ದಾವೆ. ಬಟ್ ನಮ್ಮ ಜಿಶು ಅದನ್ನ ನೋಡಿಬಿಟ್ಟು ಬೇಡ ಹೋಗೋದು ಅಂತ ಅವ್ನು ಭಯ ಬಿದ್ದ, ಅವ್ನು ಬಂದಿಲ್ಲ, ಬೇಡಮ್ಮ ಅಂತ ಹೇಳ್ದ.
ಇನ್ನು ನಾನು ಪಾಪು ಇದು ಹಾರ್ಸ್ದು ಮತ್ತು ಟ್ರೈನ್ದು ಎರಡೇ ಹೋಗಿದ್ದು. ಇನ್ನು ಜಿಶು ಎಲ್ಲ ರೈಡ್ಸು ಹೋದ. ಬಟ್ ಅವಳು ಪಾಪು ಇವನ ಅವ್ರ ಅಣ್ಣ ಹೋಗಿದ್ದು ನೋಡಿ ನಾನು ಹೋಗ್ಬೇಕು ಅಂತ ಫುಲ್ ಕೀಳ್ತಾ ಇದ್ದಾಳೆ. ಬಟ್ ಅದರಲ್ಲಿ ಒಳಗಡೆ ಹೋದ್ಮೇಲೆ ಭಯ ಬೀಳ್ತಾ ಇದ್ದಾಳೆ, ಅಳ್ತಾ ಇಲ್ಲ, ಫುಲ್ ಟೈಟಾಗಿ ನನಗೆ ಇಟ್ಕೊತಾಳೆ. ಸೊ ಅದಕ್ಕೆ ಮತ್ತೆ ಭಯ ಬಿದ್ದರೆ ಮತ್ತೆ ಫೀವರ್ ಆ ಥರ ಏನಾದರೂ ಬಂದರೆ ಯಾಕೆ ಅಂತ ಹೇಳ್ಬಿಟ್ಟು ನಾನು ಕಳಿಸಿಲ್ಲ. ಬಟ್ ಅದು ಅವಳು ಅಣ್ಣ ಹೋಗಿದ್ದು ನೋಡಿಬಿಟ್ಟು ನಾನು ಹೋಗಬೇಕು ಅಂತ ಫುಲ್ ಅಳ್ತಾ ಇದ್ಲು. ಅದಕ್ಕೆ ಅವಳಿಗೆ ಅಲ್ಲಿ ಪ್ಲೇ ಏರಿಯಾ ಕಡೆ ಕರ್ಕೊಂಡೋಗಿ ಅವ್ರ ಅಪ್ಪ ಆಟ ಆಡಿಸ್ತಾ ಇದ್ದೆ. ಬಟ್ ಜಿಶು ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಬಟ್ ಮಕ್ಕಳು ಕರ್ಕೊಂಡ್ಬಂದಿದ್ದೀವಲ್ಲ, ಅವರು ಫ್ರೆಂಡ್ಸ್ಗೆ ಅವ್ರಿಗೆ ಸ್ವಲ್ಪ ಬೋರ್ ಅನ್ನಿಸ್ತು. ಯಾಕಂದರೆ ಅವ್ರ ಮನೇಲಿ ಮಕ್ಕಳಿಲ್ಲ. ಸೊ ಮಕ್ಕಳು ಇಲ್ಲಿಗೆ ಬಂದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಅವರು ಮತ್ತೆ ಹೇಳಿದ್ರು, ಇಲ್ಲ ಮಕ್ಳಿಗೆ ಈ ರೀತಿ ಪ್ಲೇ ಏರಿಯಾ ಕರ್ಕೊಂಡು ಬಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ತಿಳ್ಬಿಟ್ಟು ಅವರೇ ಕರ್ಕೊಂಡು ಬಂದಿದ್ದು ನಮಗೆ ಇಲ್ಲಿಗೆ. ನಮ್ಮ ಪಾಪು ಏನಂದರೆ ಈ ಥರ ಔಟ್ಸೈಡ್ ಏನಾದರೂ ಬಂದರೆ ಅಮ್ಮ ಅನ್ಕೊಳಲ್ಲ, ಆರಾಮಾಗಿ ಅವಳಿಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಓಡೋಗ್ತಾ ಇರ್ತಾಳೆ. ನಾವು ನೋಡ್ಕೊಂಡಿರ್ಬೇಕಷ್ಟೇ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಏನು ಅಂತ ಹೇಳ್ಬಿಟ್ಟು ಆರಾಮಾಗಿ ಆಟ ಆಡ್ತಾ ಇರ್ತಾಳೆ. ತಿನ್ನಬೇಕು ಕುಡಿಬೇಕು ಅನ್ನೋದೇನಿರಲ್ಲ, ಆರಾಮಾಗಿರ್ತಾಳೆ. ಇನ್ನು ಜಿಶು ಇಲ್ಲಿ ಬಂದು ಇದು ತುಂಬ ಚೆನ್ನಾಗಿ ನನಗೆ ತುಂಬ ಇಷ್ಟ ಆಯಿತು, ನನಗೂ ಹೋಗಬೇಕು ಅನ್ನಿಸ್ತು. ಬಟ್ ಇಲ್ಲಿ ಪಾಪು ಬಿಡಲಿಲ್ಲ. ಆ ಟೈಮ್ಗೆ ಫುಲ್ ನಿದ್ದೆಯಲ್ಲಿದ್ಲು ಅವಳು, ನಿದ್ದೆ ಬರ್ತಾಯಿದೆ, ಫುಲ್ ಕ್ರ್ಯಾಂಕಿ ಆಗೋದ್ಲು. ಅದಕ್ಕೆ ಜಿಶು ಒಬ್ಬನ ಆಟ ಆಡ್ದೆ. ನನಗೂ ಈ ರೀತಿ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿ ಹೋಗೋಕ್ಕಾಗಿಲ್ಲ, ಅದು ಫ್ರೀ ಅದು. ಇನ್ನು ಅದೆಲ್ಲ ಆದಮೇಲೆ ನಾನು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಪಾಪು ಮಲಗಿಸ್ಬಿಟ್ಟು ಆಮೇಲೆ ನಾವು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತೇಳಿ ಇದು 8 o'clockಲ್ಲಿ ಈವ್ನಿಂಗ್ 8 o'clock ಮನೆಗೆ ಹೋಗ್ತಾಯಿದ್ವಿ ನಾವು. ನೋಡಿ ಇಲ್ಲಿ ಮಿಸ್ಸಸ್ ಆಗೋದಲ್ಲೆಲ್ಲ ಬಿಲ್ಡಿಂಗ್ಸ್ ಯಾವ ರೀತಿ ಇದೆ ಅಂತೆ, ಎಷ್ಟು ದೊಡ್ಡದಾಗಿ, ಅದು ಅಲ್ಲದೆ ಶೇಪ್ಸಲ್ಲಿ ಬಾಟಲ್ ಶೇಪ್ಸು ಆ ರೀತಿ ಎಲ್ಲ ಶೇಪ್ಸಲ್ಲಿದ್ದಾವೆ ಬಿಲ್ಡಿಂಗ್ಸ್ ಎಲ್ಲನೂ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾವೆ. ನನಗದೇ ಅನಿಸ್ತು ಈ ಶೇಪ್ಸಲ್ಲಿ ಯಾವ ರೀತಿ ಕಟ್ತಾರೆ ಬಾಟಲ್ ಶೇಪ್ ಎಲ್ಲನೂ ಅಂತ ಹೇಳ್ಬಿಟ್ಟು. ಇನ್ನು ನಾವು ಮನೆಗೆ ಬರೋಷ್ಟೊತ್ತಿಗೆ 9, 9:30 ಆ ರೀತಿ ಆಯಿತು. ಇನ್ನು ಮನೆಗೆ ಬಂದಿದ ತಕ್ಷಣ ಇವ್ರಿಗೆ ಅದೆಲ್ಲಿಂದ ಎನರ್ಜಿ ಬರುತ್ತೆ ಏನೋ, ಇಬ್ಬರು ಮಕ್ಕಳು ಮನೆಗೆ ಬಂದಿದ ತಕ್ಷಣ ಇಬ್ಬರು ಆಟ ಆಡ್ತಾ ಇದ್ದಾರೆ. ನನಗಂತೂ ಫುಲ್ ಸುಸ್ತಾಗಿ ಹೋಗ್ಬಿಟ್ಟಿತ್ತು. ಅಲ್ಲಿ ಪಾರ್ಕಲ್ಲೆಲ್ಲ ಫುಲ್ ತುಂಬ ಬಿಸಿಲಿತ್ತು, ಅಲ್ಲೆಲ್ಲ ಓಡಾಡಿದ್ದೀವಲ್ಲ. ಸೊ ಇನ್ನು ಜರ್ನಿ ಅಂದರೆ ನನಗೆ ಒಂದು 1 ಅವರ್ ಜರ್ನಿ ಮಾಡಿದರೆ ಸಾಕು, ಏನೋ ಸುಸ್ತು ಥರ ಅನಿಸುತ್ತೆ. ಬಟ್ ಇವ್ರ ಮಕ್ಕಳು ಇಬ್ಬರು ಮನೆಗೆ ಬಂದಿದ ತಕ್ಷಣವೇ ಮತ್ತೆ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದೆಲ್ಲಿಂದ ಎನರ್ಜಿ ಬರುತ್ತೋ ಏನೋ. ಇನ್ನು ನಾನು ನೈಟ್ಗೆ ಏನು ಅಡುಗೆ ಮಾಡೋ ಕೆಲಸ ಇಲ್ಲ. ಸೊ ಅವರೇ ತುಂಬ ವೆರೈಟೀಸ್ ಮಾಡಿದರು, ಎಲ್ಲ ನಾನ್ ವೆಜ್ಜು. ಇನ್ನು ಅವರು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ರು. ನೈಟ್ಗೆ ಹೋಗ್ಬಿಟ್ಟು ಏನು ಮಾಡ್ತಾರೆ, ಫಸ್ಟ್ ಆ್ಯಕ್ಚುಲಿ ಇಲ್ಲೇ ತಿಂದ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಇಲ್ಲ ಹೋಗ್ತೀವಿ ಅಂದಿದ್ದಕ್ಕೆ ಬಾಕ್ಸ್ಗೆ ಹಾಕ್ಕೊಟ್ಬಿಟ್ರು. ಇನ್ನು ಅದೇ ತಿಂತೀವಿ, ಅದೇ ಹೀಟ್ ಮಾಡ್ಕೊಂಡು ತಿಂತೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.